ಷಡಾನನಂ ಕುಂಕುಮರಕ್ತವರ್ಣಂ ಮಹಾಮತಿಂ ದಿವ್ಯಮಯೂರವಾಹನಂ ರುದ್ರಸ್ಯ ಸೂನಂ ಸುರಯೂತನಾಥಂ ಗುಹಂ ಸದಾ ಶರಣಮಹಂ ಪ್ರಪದ್ಯೆ. ತೋಕೂರು ಶ್ರೀ ಇತಿಹಾಸ ಪ್ರಸಿದ್ಧ ತೋಕೂರು ಶ್ರೀ ಸುಬ್ರಹ್ಮಣ್ಯ ಮಹಾಗಣಪತಿ ದೇವರ ಉತ್ಸವಾದಿಗಳು ನೆರವೇರ್ತಾ ಇದೆ. ಸುಮಾರು 20ನೇ ತಾರೀಕಿನಿಂದ 28ರ ತನಕ ಬಹಳ ಅದ್ಧೂರಿಯಲ್ಲಿ ವಾರ್ಷಿಕೋತ್ಸವ ನಡೆಯಲಿದೆ. ಈ ವಾರ್ಷಿಕೋತ್ಸವ ಸಮಯದಲ್ಲಿ ಸಾಧಾರಣವಾಗಿ 20 ತಾರೀಕಿನಿಂದ 28ನೇ ತಾರೀಕು ತನಕ ಸತತವಾಗಿ ಅನ್ನ ಸಂತರ್ಪಣೆ ನಡೆಯುತ್ತಾ ಇದೆ. ಈ ಅನ್ನ ಸಂತರ್ಪಣೆ ಸಾಧಾರಣ ಹೆಚ್ಚು ಕಡಿಮೆ 40ರಿಂದ 50 ಸಾವಿರ ಜನ ಊಟ ಮಾಡಿ ಅನ್ನ ಸಂತರ್ಪಣೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ವಾರ್ಷಿಕೋತ್ಸವದ ಮೊದಲಿನ 4 ದಿವಸ ಊರ ಪರ ಊರಿನ ಸಮಾರಾಧನೆ, ಆಮೇಲೆ ಇವತ್ತು 24ನೇ ತಾರೀಕು ಧ್ವಜಾರೋಹಣ, ನಾಳೆ ಪಂಚಮಿ ವಿಶೇಷವಾದಂತಹ ದಿನ ಸುಬ್ರಹ್ಮಣ್ಯನಿಗೆ, ನಂತರ ಷಷ್ಠಿಯ ದಿವಸ, ಆಮೇಲೆ ಇಲ್ಲಿ ಕವಾಟ ಉದ್ಘಾಟನೆ, ಆರಾಟ ಅಂತ ಹೇಳ್ತಾರೆ, ಆಮೇಲೆ ಮಹಾಮಂತ್ರಾಕ್ಷತೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿಯೂ ಕೂಡ ಮಧ್ಯಾಹ್ನ ಅನ್ನ ಸಂತರ್ಪಣೆ ಜರುಗಲಿದೆ. ಮಹಾ ಭಕ್ತಾದಿಗಳೆಲ್ಲರೂ ಸುಬ್ರಹ್ಮಣ್ಯನ ಈ ಒಂದು ಸ್ಥಳದಲ್ಲಿ ಅನ್ನ ಸಂತರ್ಪಣೆಗೆ ಬಹಳ ಒಂದು ಮಹತ್ವದ ಒಂದು ಈ ಜಾಗ. ಅನ್ನ ಸಂತರ್ಪಣೆಯಲ್ಲಿ ಭಾಗವಹಿಸಿದರೆ ಎಲ್ಲ ಕಾರ್ಯಕ್ರಮಗಳು ಕೂಡ ಒಂದು ಸಾಂಗವಾಗಿ ನೆರವೇರ್ತದೆ ಅನ್ನುವಂಥದ್ದು ಜನಗಳ ನಂಬಿಕೆ. ಈ ತೋಕೂರು ಸುಬ್ರಹ್ಮಣ್ಯನ ಒಂದು ವಿಶೇಷವಾದಂತಹ ಒಂದು ಇಲ್ಲಿ ಕಾರ್ಯಕ್ರಮ ಏನು ಅಂತ ಹೇಳಿದರೆ, ಪಂಚಮಿಯ ದಿವಸ ಇಲ್ಲಿ ಬಹಳ ಒಂದು ಮಹತ್ವದ ದಿವಸ. ನಾಳೆ ಸಾಧಾರಣ ಹೆಚ್ಚು ಕಡಿಮೆ ಒಂದು 5,000ದಿಂದ 6,000 ಜನ ಭಕ್ತಾದಿಗಳು ಬಂದು ಇಲ್ಲಿ ಅನ್ನ ಸಂತರ್ಪಣೆಯಲ್ಲಿ ಭಾಗವಹಿಸ್ತಾರೆ. ಹಾಗೆಯೇ ಷಷ್ಠಿಯ ದಿವಸ ಸಾಧಾರಣ 15ರಿಂದ 20 ಸಾವಿರ ಜನಕ ಅನ್ನ ಸಂತರ್ಪಣೆಯಲ್ಲಿ ಭಕ್ತಾದಿಗಳು ಭಾಗವಹಿಸ್ತಾ ಇದ್ದಾರೆ. ಹಾಗೆಯೇ ಮರು ದಿವಸ ಕವಾಟ ಉದ್ಘಾಟನೆ, ಆ ದಿವಸ ಕೂಡ 3ರಿಂದ 4 ಸಾವಿರ ಜನಗಳು ಬಂದು, ಭಕ್ತಾದಿಗಳು ಬಂದು ಇಲ್ಲಿ ಅನ್ನ ಸಂತರ್ಪಣೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದೆಲ್ಲ ಕಾರ್ಯಕ್ರಮಗಳು ಅನ್ನ ಸಂತರ್ಪಣೆಯ ನೇತೃತ್ವವನ್ನು ನಾವು ನಮ್ಮ ಅಜ್ಜನ ಕಾಲದಿಂದ 3 ತಲೆಮಾರಿನಿಂದ ಇಲ್ಲಿ ಮಾಡಿಕೊಂಡು ಬರ್ತಾ ಇದ್ದೇವೆ. ಇಲ್ಲಿ ಪಾವಂಜೆ ಅನಂತರಾಜರಾಯರಂತ ಇಲ್ಲಿ ದೇವರು ಹೊರುವಂಥದ್ದು, ಆಮೇಲೆ ಅಡುಗೆ ಮಾಡುವಂಥದ್ದು ಎಲ್ಲ ಇಲ್ಲಿ ಮಾಡ್ತಾಯಿದ್ರು. ಅವರ ಕುಟುಂಬದವರಾದಂಥ ನಾನು ವೆಂಕಟೇಶ್ ಭಟ್ ಅಂತೇಳಿ ಇಲ್ಲಿ ಕೂಡ ನನ್ನದು ಕೂಡ ಒಂದು ಸಾಧಾರಣ ಒಂದು 30 ವರ್ಷ ಒಂದು ಸಾಧಾರಣ ಒಂದು ಸರ್ವೀಸ್ ಆಯಿತು. ಇಲ್ಲಿ ಕಾರ್ಯಕ್ರಮ ಏನು ಅಂತ ಹೇಳಿದ್ರೆ, ನಮಗೆ ಇಲ್ಲಿ ದೇವಸ್ಥಾನದ ಕೆಲಸ ಅಂತ ಹೇಳಿದರೆ ಹಣದ ಪ್ರಶ್ನೆ ಅಲ್ಲ. ಒಂದು ಅಜ್ಜ ಪಿಜ್ಜಂದಿರು ಇಲ್ಲಿ ಮಾಡುವಂತಹ ಕೆಲಸದಿಂದ ನಾವು ಕೂಡ ಅದನ್ನು ಮುಂದುವರಿಸಿಕೊಂಡು ಬಂದು ಇಷ್ಟರವರೆಗೆ ಇಲ್ಲಿ ದೇವರ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದನ್ನು ನಮಗೂ ಕೂಡ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ, 3 ತಲೆಮಾರಿನಿಂದ ಮಾಡಿಕೊಂಡು ಬಂದಿದ್ದೇವೆ ಅಂತ. ಇಲ್ಲಿ ಪರಂಪರೆಯಿಂದ ಬಂದಂತಹ ಈ ಒಂದು ಕೆಲಸ ನಮಗೆ ಮನಸ್ಸಿಗೂ ಕೂಡ ನೆಮ್ಮದಿಯನ್ನು ಕೊಡ್ತಾ ಇದೆ. ಹಾಗೆ ಇಲ್ಲಿಯ ಸದಸ್ಯರು, ಕಮಿಟಿಯ ಸದಸ್ಯರು ಬಹಳ ಒಂದು ಉತ್ಸುಕತೆಯಿಂದ ಅನ್ನ ಸಂತರ್ಪಣೆಗೆ ಬಹಳ ಮಹತ್ವವನ್ನು ಕೊಟ್ಟು, ನಮಗೆ ಬೇಕು ಬೇಕಾದ ಸಾಮಾನುಗಳನ್ನು ಬೇಕು ಬೇಕಾದ ಸಮಯದಲ್ಲಿ ಕೊಟ್ಟು ಬಹಳ ಒಳ್ಳೆಯ ರೀತಿಯಲ್ಲಿ ಇಲ್ಲಿ ಸಹ ನಮಗೆ ಸಹಕರಿಸ್ತಾ ಇದ್ದಾರೆ. ಆದ ಕಾರಣ ಇಲ್ಲಿಯ ಊಟಕ್ಕೂ ಬಹಳ ಒಂದು ಮಹತ್ವ ಇದೆ. ಭಾರಿ ಜನ ಬೆಂಬಲ ಇದು ಕೂಡ ಒಳ್ಳೆಯದಿದೆ. ಆದ ಕಾರಣ ಇಲ್ಲಿ ಒಳ್ಳೆಯ ರೀತಿಯಲ್ಲಿ ಎಲ್ಲ ಕೆಲಸಗಳು, ತಂತ್ರಿಗಳ ಕೆಲಸ ಕೂಡ ಹಾಗೆ ಒಳಗೆ ಒಳ್ಳೆಯ ರೀತಿಯಲ್ಲಿ ಆಗ್ತಾ ಇದೆ ಅನ್ನೋದಕ್ಕೆ ಇಲ್ಲಿ ಬಂದು ಆದಷ್ಟು ಜನಗಳು ಇಲ್ಲಿಯ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿಕೊಂಡು ನಾಳಿದ್ದು ತನಕ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ನಾವು ಎಲ್ಲರ ಹತ್ರ ಕೇಳಿಕೊಳ್ತೇವೆ.